ಬೇಕೇ ಬೇಕು! ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ನಾವು ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಕೊಡಬೇಕಿತ್ತು. ಉಪವಿಭಾಗಾಧಿಕಾರಿಗಳು ಇವತ್ತು ಹೈಕೋರ್ಟ್ ಇರೋದ್ರಿಂದ ಮಾನ್ಯ ಮಧುಗಿರಿ ತಹಶೀಲ್ದಾರ್ ಮೇಡಮ್ ಅವರಿಗೆ ಕೂಡ ನಾನು ಈ ಮನವಿಯನ್ನು ತಲುಪಿಸ್ತಾ ಇದ್ದೀನಿ. ಇವ್ರ ಮುಖೇನ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತೆ ಈ ಕ್ಷೇತ್ರದ ಶಾಸಕರು ಮತ್ತೆ ಸರ್ಕಾರ ಸಚಿವರು ಆದಂತಹ ಶ್ರೀಯುತ ರಾಜಣ್ಣ ಸಾಹೇಬರಿಗೆ ನಿಮ್ಮ ಮುಖೇನ ಹೋಗ್ಲಿ ಅಂತ ಹೇಳಿ ನಾನು ಇವ್ರ ಮೂಲಕ ಮನವಿ ಮಾಡ್ತಾ, ವಿಷಯ ಏನಂದ್ರೆ, ಮಧುಗಿರಿಯ ಜೀತ ವಿಮುಕ್ತರಿಗೆ ಜೀವನೋಪಾಯಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ, ಯಾಕೆ ಹಿಂದುಳಿದ ವರ್ಗಗಳ ಅಂದ್ರೆ ಎಲ್ಲ ಸಮುದಾಯದ ಜೀತ ವಿಮುಕ್ತರು ಇರೋದ್ರಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ 2025-26ನೇ ಬಜೆಟ್ ಅಲ್ಲಿ ನಮ್ಗೆ 986 ಜನಕ್ಕೂ ಕೂಡ ತಲಾ 2-2 ಲಕ್ಷ ಅಂತ ಹೇಳಿದ್ರೆ ನಮ್ಗೆ ಒಂದು 20 ಕೋಟಿ ವಿಶೇಷ ಪ್ಯಾಕೇಜ್ ಮಾಡ್ಲಿಕ್ಕೆ ಅವಕಾಶ ಇದೆ, ಕಾನೂನಿದೆ. ಹಾಗಾಗಿ ಮಾನ್ಯ ಹಿಂದೆ ಸಚಿವರು ಮಧುಗಿರಿಯ 2013ರಲ್ಲಿ ಮನೆಗಳನ್ನ ಮಂಜೂರು ಮಾಡಬೇಕಾದಂತ ಸಂದರ್ಭದಲ್ಲಿ ವಿಶೇಷ ಪ್ಯಾಕೇಜ್ ಮಾಡಿಸಿ 1,000 ಮನೆಗಳನ್ನ ಮಂಜೂರು ಮಾಡಿಸ್ಕೊಟ್ಟಿದ್ರು. ಅದೇ ರೀತಿ ಈ ಒಂದು ಬಜೆಟ್ ಅಲ್ಲೂ ಕೂಡ ನಮ್ಗೆ ಎಲ್ಲ ಜೀತ ವಿಮುಕ್ತರಿಗೆ ಮಧುಗಿರಿ ತಾಲೂಕಿಗೆ 20 ಕೋಟಿ ಹಣವನ್ನ ಮಂಜೂರು ಮಾಡಿ ತಲಾ 2 ಲಕ್ಷ ಕೊಡಿಸ್ಬೇಕು ಅಂತ ಹೇಳಿ ಈ ಮುಖೇನ ಮನವಿ ಮಾಡ್ತಾ, ಮಾನ್ಯರೇ, ದೇಶಕ್ಕೆ ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದರೂ ಜೀತ ಪದ್ಧತಿಯಿಂದ ಜೀವಂತವಾಗಿದೆ. ನಾಗರಿಕ ಸಮಾಜ ಈ ಒಂದು ಪದ್ಧತಿಯಿಂದ ತಲೆ ತಗ್ಗಿಸುವಂತಾಗಿದೆ. ದೇಶದಲ್ಲಿ ಬಲಿಷ್ಠವಾದ ಜೀತ ಪದ್ಧತಿ ಕಾನೂನು ಬಂದು ಕಳೆದ ಅಕ್ಟೋಬರ್ 25ನೇ ತಾರೀಕಿಗೆ 48 ವರ್ಷ ಪೂರೈಸಿದ್ರು ಕೂಡ ಬಲಾತ್ಕಾರದಿಂದ ದುಡಿಸಿಕೊಳ್ಳುವ ಪದ್ಧತಿ ಇನ್ನು ಅಲ್ಲಲ್ಲೇ ತಾಂಡವ ಮಾಡ್ತಾ ಇದೆ. ಈ ಪದ್ಧತಿಯನ್ನು ಅಳಿಸಬೇಕು ಅಂತ ಹೇಳಿದ್ರೆ ನಮ್ಮಿಂದ ಆಯ್ಕೆಯಾದ ಸರ್ಕಾರ ಇವತ್ತು ನಮ್ಮ ಪರವಾಗಿ ಕೆಲಸ ಮಾಡಬೇಕಾಗಿದೆ. ಮತ್ತೆ ಯಾವ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜೀತದಾಳುಗಳು ಕಂಡು ಬರ್ತದೆ, ಯಾವ ನಗರ ವ್ಯಾಪ್ತಿಯಲ್ಲಿ ಜೀತದಾಳುಗಳು ಕಂಡು ಬರ್ತಾರೆ, ಆ ಒಂದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಯಾವುದೇ ಅನುದಾನವನ್ನ ರದ್ದು ಮಾಡ್ಬೇಕಂತಂದು ಹೇಳಿ ಒಂದು ಸ್ಟ್ರಿಕ್ಟ್ ಆದೇಶ ಕೂಡ ಈ ಕಾನೂನಲ್ಲಿ ಇದೆ. ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಅಧಿಕಾರಿ ವರ್ಗದವರು ಇದನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ಈ ಒಂದು ಕಾನೂನನ್ನ ಇಂಪ್ರೂವ್ಮೆಂಟ್ ಮಾಡ್ದಂಗೆ ಮೀನಮೇಷ ಎಣಿಸ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳ ವರ್ಗದವರು, ಕುಟುಂಬದವರು ಕೂಡ, ಎಷ್ಟು ಅಧಿಕಾರಿಗಳು ಕೂಡ ಇನ್ನೂ ಜೀತ ಪದ್ಧತಿಯಲ್ಲಿ ನರಳಿ ಇವತ್ತು ಅಧಿಕಾರಿಗಳಾಗಿದ್ದಾರೆ. ಅವರೆಲ್ಲರೂ ಕೂಡ ಇದರ ಬಗ್ಗೆ ಎಚ್ಚೆತ್ಕೊಂಡು ಈ ಒಂದು ತಳ ಸಮುದಾಯದಲ್ಲಿ ಶೋಷಿತರಲ್ಲಿ ಅತಿ ಶೋಷಿತರು ಜೀತ ವಿಮುಕ್ತರು. ಹಾಗಾಗಿ ಇವ್ರನ್ನ ವಿಶೇಷವಾಗಿ ಪರಿಗಣಿಸಬೇಕು, ಇವರಿಗೆ ವಿಶೇಷ ಅನುದಾನವನ್ನು ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ.
ಇವ್ರು ಸಲ್ಲಿಸಿರುವಂತಹ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ನಾವು ಕಳಿಸ್ತೇವೆ. ಹಾಗೂ ನಮ್ಮ ಹಂತದಲ್ಲಿ ಯಾವ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು, ಅದಕ್ಕೆ ಈಗಾಗಲೇ ನಾನು 28/2/2025ಕ್ಕೆ ಸಭೆಯನ್ನ ನಾವು ಆಯೋಜನೆ ಮಾಡಿದ್ದು, ಅದನ್ನ 1ನೇ ತಾರೀಕಿಗೆ 1 ಮಾರ್ಚ್ಗೆ ಪೋಸ್ಟ್ಪೋನ್ ಮಾಡಿದ್ದೀವಿ ಅಂತ ಈ ಮೂಲಕ
ಈಗ ST ಇದರಲ್ಲಿ ಮೇಡಮ್, ಇದು ST ಇದರಲ್ಲಿ ಈಗ 26 ಲಕ್ಷ ಹಾಗೆ ಉಳ್ಕೊಂಡಿದೆ ಅಂತಾನು ಹೇಳಿದ್ರು.
1ನೇ ತಾರೀಕು ಪೋಸ್ಟ್ ಪೋನ್ ಆಗಿದೆ ಮೀಟಿಂಗ್, 28ಕ್ಕೆ ಇದ್ದಿದ್ದು 1ನೇ ತಾರೀಕಿಗೆ ಪೋಸ್ಟ್ ಪೋನ್ ಆಗಿದೆ
ಈಗ ಅದನ್ನ ಯಾವಾಗ ಮಂಜೂರು ಮಾಡ್ತೀರಾ?
ಮೇಡಮ್. ತಾಲೂಕ್ ಪಂಚಾಯತಿಯಲ್ಲಿ
ತಾಲೂಕ್ ಪಂಚಾಯತ್.
ಅದಕ್ಕೋಸ್ಕರನೇ ನಾವು ಮೀಟಿಂಗ್ ಮಾಡ್ತಾ ಇರೋದು. 28ಕ್ಕಿತ್ತು, ಅದನ್ನ ಮಾರ್ಚ್ 1ಕ್ಕೆ ಪೋಸ್ಟ್ಪೋನ್ ಮಾಡಿದ್ವಿ. ಆಗ ಸಭೆಯಲ್ಲಿ ಇಲ್ಲಿ ಕೇಳಿರುವಂತಹ ಪ್ರಮುಖ ಬೇಡಿಕೆಗಳ ಬಗ್ಗೆ ನಾವು ಒಂದು ನಿರ್ಧಾರವನ್ನ ಕೈಗೊಳ್ತೇವೆ.
ಇದು ಅಂತ್ಯೋದಯ ಕಾರ್ಡ್ಗಳು ವಿಚಾರ.
ಅದೇ ನಿರ್ದಿಷ್ಟವಾಗಿ ಯಾರಿಗೆ ಅದು ಅಂತ್ಯೋದಯ ಕಾರ್ಡ್ ಕ್ಯಾನ್ಸಲೇಷನ್ ಆಗಿದೆ ಅನ್ನೋದು ಒಂದು ಪಟ್ಟಿಯನ್ನ ಕೊಟ್ರೆ ಅವುಗಳನ್ನ ಪರಿಶೀಲನೆ ಮಾಡ್ತೀವಿ.
ಅಂತ್ಯೋದಯ ಕಾರ್ಡ್. ಅದು.
ಸ್ಪಾಟ್ ಇನ್ವೆಸ್ಟಿಗೇಷನ್ ಮಾಡಿ ಇದು ಮಾಡ್ಬೇಕು ಮೇಡಮ್. ಇಬ್ಬಿಬ್ರು ಇರೋದು ಅಂತ ತಕೊಂತಾರೆ.
ಅಲ್ಲಲ್ಲ, ಒಂದ್ ನಿಮಿಷ ನೀವು ಕೊಡಿ ಯಾರು ಅಂತ.
ಆಯ್ತು ಆಯ್ತು.
ಈಗ ಜೀತ ವಿಮುಕ್ತರ ಇರ್ಬೋದು ಅಥವಾ ಸಾಮಾನ್ಯ ಜನತೆನೂ ಇರ್ಬೋದು.
ಅವ್ರವ್ರಿಗೆ ಸಿಗ್ಬೇಕು.
ಏನು ಮನವಿಯನ್ನ ಸ್ವೀಕರಿಸಿದಂತ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ತುಂಬ ಧನ್ಯವಾದಗಳನ್ನ ನಾನು ಬಯಸ್ತೇನೆ. ಹಾಗೆ ಎಲ್ಲ ಅಧಿಕಾರಿ ವರ್ಗಕ್ಕೂ ಮತ್ತೆ ನಮ್ಮ ಎಲ್ಲ ಜೀತ ವಿಮುಕ್ತರಿಗೂ ಮತ್ತೆ ನಮ್ಮ ಎಲ್ಲ ಹೋರಾಟಗಾರರು ಕೂಡ ನಾನು ತುಂಬ ಧನ್ಯವಾದಗಳನ್ನ ಬಯಸ್ತಾ, ನಮ್ಮ ಈ ಒಂದು ಏನು 28ಕ್ಕೆ ಒಂದು ಮೀಟಿಂಗ್ ಇತ್ತು, ಅದನ್ನ 4:30ಗಿತ್ತು 28ನೇ ತಾರೀಕು ಶುಕ್ರವಾರ. ಆ ಸಭೆಯನ್ನ ನಮಗೆ 1ನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ 1ನೇ ತಾರೀಕು ಬರುವಂತವ್ರು, ಎಲ್ಲರೂ ಬರಂಗಿಲ್ಲ, ಅಲ್ಲಿ ಯಾರು ಕಮಿಟಿ ಆಗಿದ್ದಾರೆ ದಯವಿಟ್ಟು ಎಲ್ಲರೂ ಬನ್ನಿ 1ನೇ ತಾರೀಕು ಅಂತ ಹೇಳ್ತಾ
ಸೇಮ್ 4:30 ಗಂಟೆಗೆ ಕಮಿಟಿ ಮೆಂಬರ್ಸ್ ಮತ್ತೆ ಅಧ್ಯಕ್ಷ ಯಾರಿದ್ದೀರಾ, ಯುವಕ ಸದಸ್ಯರು ಯಾರಿದ್ದೀರಾ, ಅವ್ರ ಪದಾಧಿಕಾರಿಗಳು ಬರ್ತಾರೆ.
ಧನ್ಯವಾದ ಮೇಡಮ್.